Hello viewers, welcome to Soniya's doll world. ಇವತ್ತು ನಮ್ಮ ಮುದ್ದಾದ ಎರಡನೇ ಮಗಳ ಬರ್ತ್ಡೇ ಸೆಲೆಬ್ರೇಷನ್. ಸೊ ಇವಾಗ ಎಲ್ಲರೂ ರೆಡಿ ಆಗಿದ್ದೀವಿ, ದೇವಸ್ಥಾನಕ್ಕೆ ಹೊರಟಿದ್ದೀವಿ. ನಮ್ಮ ಪಾಪು ಹೆಸರಲ್ಲಿ ಅರ್ಚನೆ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಸೊ ಎಲ್ಲರೂ ಈ ಥರ ರೆಡಿ ಆಗಿದ್ದೀವಿ. ಹೇಗಿದ್ದೀವಿ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ಸಿಗೋಣ. ನಾವು ಮನೆ ಮುಂದೆ ಇರುವಂಥ ಕೊಲ್ಲಾಪುರದಮ್ಮ ಟೆಂಪಲಿಗೆ ಹೋಗಿ ಅಲ್ಲಿ ದೇ ಮಗು ಹೆಸರಲ್ಲಿ ಅರ್ಚನೆ ಹಾಗೆ ಪೂಜೆಯನ್ನು ಮಾಡಿಸ್ಕೊಂಡು ಬಂದ್ವಿ. ಸೊ ಇನ್ನು ನನ್ನ ಮಗಳು ಬರ್ತಡೇ ತುಂಬ ಸಿಂಪಲ್ಲಾಗಾಯಿತು. ಯಾಕೆ ಅಂದರೆ ಯಾರೂ ಇರಲಿಲ್ಲ, ಫರ್ದರ್ ಪ್ಲ್ಯಾನ್ಸ್ ಇತ್ತು. ಹಾಗಾಗಿ ನಾವು ಅಲ್ಲಿಂದ ನೆಕ್ಸ್ಟು ಟ್ರಿಪ್ಪಿಗೆ ಪ್ಲ್ಯಾನ್ ಮಾಡ್ಕೊಂಡ್ವಿ.
ಹಾಂ, ರೆಡಿ. ಅಯ್ಯೋ, ಇವರೆಲ್ಲ ಕಾಡು ಮನುಷ್ಯರು ಇವರು. ಈ ಜನ್ಮದಲ್ಲಿ ಮನುಷ್ಯರಾಗಿ ಹುಟ್ಟವ್ರೆ, ಹೋದ ಜನ್ಮದಲ್ಲೆಲ್ಲ ಚಪ್ಪಲ್
ಮಾತಾಡ.
ಮಾಕಡ್ ಕರ್ಲ ಒಂದ್ ಕರ್ತಾವನ.
ಆ್ಯಕ್ಚುಲಿ ಇಲ್ಲಿ ಏನಾಯಿತು ಅಂದರೆ, ನಾವು ಸುಬ್ರಹ್ಮಣ್ಯ ಹೋಗಬೇಕಾದ್ರೆ ಅಲ್ಲೊಂದು ಕಡೆ ಕೆಳಗಡೆ ನದಿ ಹರಿತಾ ಇತ್ತು. So fresh water, mineral water ಸಿಗುತ್ತೆ ಅಂತ ಹೇಳಿ ಕೆಳಗಡೆ ಇಳಿದಿದ್ರು ನಮ್ಮ ಮನೆಯವರು. ನೀರು ತಗೊಂಡು ಬರಬೇಕಾದ್ರೆ ಅವರು ಪಂಚೆ ಹಾಕ್ಕೊಂಡಿದ್ರಲ್ಲ, ಬ್ಯಾಲೆನ್ಸ್ ಸಿಗಲಿಲ್ಲ, ಜಾರು ಬಿಟ್ಟು ಹಾಗೆ ಬಿದ್ದುಬಿಟ್ರು. ಸೊ ನಮಗೆಲ್ಲ ತುಂಬ ಭಯ ಆಗೋಯಿತು. ಸೊ ಆ ಇನ್ಸಿಡೆಂಟ್ ನಡೀತು. ಇಲ್ಲಿ ಸ್ವಲ್ಪ ಮರಾಠಿ ಕೂಡ ನಾವು ಯೂಸ್ ಮಾಡಿದ್ದೀವಿ ವೀಡಿಯೋಸಲ್ಲಿ. ಸೊ ನಾನು ಕನ್ನಡದಲ್ಲೇ ವೀಡಿಯೋಸ್ ಮಾಡೋದು. ಸೊ ನಾವು ಮಾತಾಡೋದೆಲ್ಲ ಸ್ವಲ್ಪ ಮರಾಠಿಲೇ ಇರುತ್ತೆ. ಸೊ ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನಾವು ಬಂದು ಫಸ್ಟಿಗೆ ಸುಬ್ರಹ್ಮಣ್ಯ, ಧರ್ಮಸ್ಥಳ ಆ ಥರ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಇವಾಗ ಬಂದು ನಾವು ಸುಬ್ರಹ್ಮಣ್ಯ ಹೋಗ್ತಾ ಇದ್ದೀವಿ. ಇನ್ನು ಸುಬ್ರಹ್ಮಣ್ಯ ಹೋಗೋಕ್ಕೆ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದಿದ್ದು ಬಂದುಬಿಟ್ಟು ಚಾರ್ಮುಡಿ ಘಾಟು. ಚಾರ್ಮುಡಿ ಘಾಟ್ ಮೇಲೆ ಹೋಗ್ತಾ ಇದ್ವಿ. ವ್ಯೂಸ್ ಕೂಡ ತುಂಬಾ ಚೆನ್ನಾಗಿತ್ತು. ನಾವು ಬಂದು ಈವ್ನಿಂಗ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಂದರೆ ಹೊರಟಿದ್ದು ಒಂದು ಟ್ವೆಲ್ ಓ ಕ್ಲಾಕ್ ಆಯಿತು. ಟ್ವೆಲ್ ಓ ಕ್ಲಾಕಿಗೆ ಹೊರಟು ನಾವಲ್ಲಿ ರೀಚ್ ಆಗೋ ತನಕನೇ ಆಲ್ಮೋಸ್ಟ್ ಈವ್ನಿಂಗ್ ಆಗಕ್ಕೆ ಬಂದಿತ್ತು. ನಾವು ಕುಮಾರಧಾರ ನದಿಗೆ ರೀಚ್ ಆಗೋ ಅಷ್ಟರಲ್ಲಿ ಫೈವ್ ತರ್ಟಿ ಆಗಿತ್ತು. ಸೊ ಒನ್ಸ್ ರೀಚ್ ಆದಮೇಲೆ ಕೈಕಾಲು ಮುಖ ತೊಳ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನದಿಗೆ ಇಳಿದ್ವಿ. ಅಲ್ಲಿ ಆಲ್ರೆಡಿ ಎಲ್ಲರೂ ಈಜ್ತಾ ಇದ್ದರು.
वल्ली ನೇಮ ಒಳ್ಳೆ ನೇಮ.
गेला दुसरा चेंज करावा तिला.
तिने पाणीचा राणी आई वडी ಒಂದು ಹೋಳಿಗೆ ಬತ್ತಾವಳೆ ನೋಡಿ. ಐಶು ತತ್ತ ಸುಮಾರು.
ತಾಮ ತಾಮ.
ಏಕ ಏಕ ಓಕೆ. ಹಾ ಏಕ ಹಾ ಓಕೆ. ಹಾ ರಾಣಿ ಅಗಳ.
ಯಮ್ಮ ಅಕ್ಕ ಗಚ್ಚಿ ಬಸ್ಸ.
ಕುಮಾರಧಾರ ನದಿಯಿಂದ ದೇವಸ್ಥಾನಕ್ಕೆ ಬಂದು ದರ್ಶನ ಕೂಡ ಮುಗಿಸ್ಕೊಂಡ್ವಿ. ದರ್ಶನ ಅಂತೂ ನಮಗೆ ತುಂಬ ಚೆನ್ನಾಗಾಯಿತು. ಹಾಗೆ ಅಲ್ಲಿಂದ ನಾವು ಊಟಕ್ಕಂತ ಊಟದ ಹಾಲೆಯಿಂದ ಇತ್ತಲ್ವ ಲೈನು, ಅಲ್ಲಿಗೆ ಬಂದ್ವಿ. ಜನ ತುಂಬ ಜಾಸ್ತಿ ಇದ್ದರು, ರಶ್ ಕೂಡ ಇತ್ತು ಊಟಕ್ಕೆ. ಸೊ ಊಟ ಮಾಡಿಕೊಂಡು ನಾವು ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ದೇವರ ದರ್ಶನ ಮಾಡಿಕೊಂಡು ವಿಶೇಷವಾದ ದೇವರ ಉತ್ಸವ ಕೂಡ ನಡೀತಾ ಇತ್ತು, ಅದನ್ನು ನೋಡಿಕೊಂಡು ಅಲ್ಲೇ ಸ್ಟೇ ಆದ್ವಿ. ಸೊ ಅಲ್ಲಿ ಸ್ಟೇ ಆಗಿ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಇವಾಗ ನಾವು ಹೋಗ್ತಾ ಇರೋ ಲೊಕೇಶನ್ ಬಂದು ಸೂರ್ಯ ದೇವಸ್ಥಾನ. ನಾನಿಲ್ಲಿ ಧರ್ಮಸ್ಥಳದ್ದು ಜಾಸ್ತಿ ವ್ಲಾಗ್ಸ್ ಶೇರ್ ಮಾಡಿಲ್ಲ, ಯಾಕೆಂದರೆ ಪ್ರೀವಿಯಸ್ ಸುಬ್ರಹ್ಮಣ್ಯ ಧರ್ಮಸ್ಥಳದ ಸಪ್ರೇಟ್ ವೀಡಿಯೋಸ್ ಇದ್ದಾವೆ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಜಾಸ್ತಿ ಕ್ಲಿಪ್ಸ್ ಆಗಲಿ ನಾನು ಯಾವುದು ವ್ಲಾಗ್ಸನ್ನು ಶೇರ್ ಮಾಡಿಲ್ಲ. ಸೊ ಇಲ್ಲಿ ಧರ್ಮಸ್ಥಳದಿಂದ ನಾವಿವಾಗ ಸೂರ್ಯ ಟೆಂಪಲಿಗೆ ಹೋಗ್ತಾ ಇದ್ದೀವಿ. ಇನ್ನು ಸೂರ್ಯ ಟೆಂಪಲಿಗೆ ವಿಸಿಟ್ ಮಾಡಿರೋದು ನಾವು ತುಂಬಾ ಕಮ್ಮಿ. ಸೊ ಈ ಸತಿ ನಾವು ಫ್ಯಾಮಿಲಿ ಇದ್ವಲ್ಲ ಅಂತ ಹೇಳ್ಬಿಟ್ಟು ನಾವು ಸೂರ್ಯ ಟೆಂಪಲಿಗೆ ವಿಸಿಟ್ ಮಾಡ್ತಾ ಇದ್ದೀವಿ. ಇಲ್ಲಿ ಬಂದು ಮೊಬೈಲು ಒಳಗಡೆ ಅಲೋ ಇರಲ್ಲ. ಸೊ ಹೊರಗಡೆ ಸುತ್ತಮುತ್ತಲಿನ ವಾತಾವರಣ ಮಾತ್ರ ನಾವು ಕ್ಯಾಪ್ಚರ್ ಮಾಡ್ಕೊಳ್ಳೋವಂಥ ಅವಕಾಶ ಇರುತ್ತೆ. ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ, ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ತುಂಬ ಜನ ವಿಸಿಟ್ ಮಾಡ್ತಾರೆ. ಇಲ್ಲಿ ಹರಕೆ ಕಟ್ಕೊಂಡಿರೋರೆಲ್ಲ ಬರ್ತಾರೆ. ಇಲ್ಲಿ ಸಪ್ರೇಟ್ ಹರಕೆ ಬನ ಅಂತಲೇ ಒಂದು ಪ್ಲೇಸ್ ಇದೆ.
ಇತ್ತ ಮಸಳಿ, ಮೊಟ್ಟ ಮಸಳಿ.
ಕಲ್ಯಾಣಿ ಅಂತೂ ತುಂಬ ಸುಂದರವಾಗಿತ್ತು ನೋಡೋಕ್ಕೆ, ಆದರೆ ಯಾರಿಗೂ ಅಲೋ ಇರಲ್ಲ, ಬ್ಯಾರಿಕೇಡ್ಸ್ ಹಾಕಿರ್ತಾರೆ. ಸೊ ಅಲ್ಲಿ ಹರಕೆ ಬನದಲ್ಲೂ ವೀಡಿಯೋ ಕ್ಯಾಪ್ಚರಿಂಗ್ ಇರಲ್ಲ. ಸೊ ಹಾಗಾಗಿ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿಲ್ಲ. ಇನ್ನು ನನ್ನ ಮಗಳಿಗೆ ಕಾರಲ್ಲೇ ಈ ಥರ ಜೋಳಿಗೆ ಕಟ್ಟಿದ್ದೆ ಅವಳಿಗೆ ಮಲಗಕ್ಕೆ ಅಂತ ಹೇಳ್ಬಿಟ್ಟು, ಅವಳು ಆರಾಮಾಗಿ ಟ್ರಾವೆಲ್ ಮಾಡ್ತಾಯಿದ್ಲು. ಇನ್ನು ನೆಕ್ಸ್ಟ್ ಬಂದು ನಾವು ಮಂಗಳೂರಿಗೆ ಹೋದ್ವಿ. ಮಂಗಳೂರಿಗೆ ಹೋಗಿದ ತಕ್ಷಣ ಗೊತ್ತಲ್ವ, ಬಿಸಿಲಿಗೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾವು ಪಬ್ಬಸ್ ಐಸ್ ಕ್ರೀಮ್ ಪಾರ್ಲರಿಗೆ ಹೋದ್ವಿ.
ಅವ ಮನ್ನ, ಅವ ಮನ್ನ, ಮನ್ನ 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 ಮನ್ನ.
ಇನ್ನು ಇಲ್ಲಿ ಐಸ್ ಕ್ರೀಮನ್ನು ಸವಿದು ನಾವು ನೆಕ್ಸ್ಟು ಪ್ರಯಾಣ ಬೆಳೆಸಿದ್ದೆ ಕಟೀಲಿಗೆ. ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನನ ನಾವು ನೋಡಿರಲಿಲ್ಲ. ಸೊ ಹಾಗಾಗಿ ನಾವು ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡೋಕ್ಕೆ ಅಂತ ಈ ಪ್ಲೇಸಿಗೆ ಬಂದ್ವಿ. ಇಲ್ಲಿ ಬಂದರೆ ಜನ ಯಾರೂ ಜಾಸ್ತಿ ಇರಲಿಲ್ಲ, ತುಂಬ ಖಾಲಿ ಇತ್ತು ದೇವಸ್ಥಾನ, ಹಾಗೆ ವಿಶಾಲವಾಗಿತ್ತು.
ಹೆಂಗ್ ಹೊಡಿಬೇಕು ಗೊತ್ತಾ?
ಹಾ ಹೇಳು.
ಇನ್ನು ಈ ಒಂದು ದೇವಸ್ಥಾನ ನಂದಿನಿ ನದಿಯ ಮಧ್ಯಭೂಮಿಯಲ್ಲಿ ಇರುವಂಥದ್ದು. ಅಕ್ಕಪಕ್ಕ ನದಿ ಹರಿಯುತ್ತೆ, ಸುಂದರವಾಗಿದೆ. ಬಟ್ ನಾವು ಹೋಗಿದ್ದು ರಾತ್ರಿ, ಸೊ ಹಾಗಾಗಿ ನಮಗೇನು ಜಾಸ್ತಿ ಕಾಣಿಸ್ಲಿಲ್ಲ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಯಾವುದೇ ಟೆಂಪಲಲ್ಲೂ ಮೊಬೈಲ್ ಅಲೋ ಇರಲ್ಲ, ಹಾಗಾಗಿ ನಾವು ದೇವಸ್ಥಾನದ ಒಳಗಡೆ ಮೊಬೈಲ್ ತೊಗೊಂಡು ಹೋಗ್ಲಿಕ್ಕೆ ಆಗಲ್ಲ. ಸೊ ಅಲ್ಲಿಂದ ನಾವು ಊಟ ಮಾಡ್ಲಿಕ್ಕಂತ ಹಾಲಿಗೆ ಹೋದ್ವಿ. ಸೊ ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಇನ್ನು ಇಲ್ಲಿಯ ರುಚಿ ಕೂಡ ಸೇಮ್ ಧರ್ಮಸ್ಥಳ ಸುಬ್ರಹ್ಮಣ್ಯದಲ್ಲಿ ನಾವೇನು ಊಟ ಮಾಡ್ತೀವಿ ಅದೇ ರುಚಿ ಇಲ್ಲೂ ಕೂಡ ಸಿಗುತ್ತೆ ನಿಮಗೆ.
ಬೇಕ್ರಿ ಟೈಮಲ್ಲಿ ಜಗಳ ಐತೆ ಸೋನಿಯಾ.
ಹ್ಮ್.
ಅಮ್ಮ ಬರ್ತಿದ್ರು ರೈಲ್ವೆ ಜಗಳ.
ಇನ್ನು ಇಲ್ಲಿ ಅನ್ನ ತಿಳಿ ಸಾರು ಬಡಿಸಿದ್ರು, ರುಚಿ ಅಂತೂ ತುಂಬ ಚೆನ್ನಾಗಿತ್ತು. ನಾನು ಎರಡೆರಡು ಸರ್ತಿ ಬಡಿಸ್ಕೊಂಡು ತಿಂದೆ. ಇನ್ನು ಅಲ್ಲಿಂದ ನಾವು ಯಕ್ಷಗಾನ ನೋಡ್ಲಿಕ್ಕಂತ ಹೊರಗಡೆ ಬಂದ್ವಿ.
ಪೀಡನೆಯನ್ನು ಉಂಟು ಮಾಡ್ತಾ ಇದ್ದಾರೆ. ನಾವು ಋಷಿಗಳು ಮಾಡ್ತಾ ಇರುವಂತಹ ಯಾಗ ಯಾಗ ಯಜನಾದಿಗಳಿಗೆ ಯಾವುದೋ ಬೇಡದ ವಸ್ತುಗಳನ್ನು ತಂದು ಹಾಕಿ.
ಕಟೀಲಿಂದ ನಾವು ಉಡುಪಿಗೆ ತೆರಳಿ ಅಲ್ಲಿ ರೂಮ್ ಮಾಡಿಕೊಂಡು ಆಮೇಲೆ ಮಲ್ಪೆ ಬೀಚಿಗೆ ಹೋಗಿ ನಮ್ಮ ಮನ್ವಿತಾಳ ಬರ್ತಡೇ ಸೆಲೆಬ್ರೇಷನ್ ಅಲ್ಲೇ ಮಾಡಿದ್ವಿ. ಹೇಗಿದ್ರು ಎಲ್ಲ ಇದ್ದರು.
Happy birthday to you, happy birthday to you dear Manvita, happy birthday to you.
ಇನ್ನು ಮಲ್ಪೆ ಬೀಚಲ್ಲಿ ಯಾರೂ ಕೂಡ ಇರಲಿಲ್ಲ, ಜನ ಜಾಸ್ತಿ. ಸೊ ಹಾಗಾಗಿ ನಾವು ಇಲ್ಲಿ ಕೇಕ್ ಕಟ್ಟಿಂಗ್ ಮಾಡ್ಕೊಂಡ್ವಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಇದ್ರಲ್ಲ, ಸೊ ಹಾಗಾಗಿ ಈ ಒಂದು ಸೆಲೆಬ್ರೇಷನ್ ಎಲ್ಲರ ಜೊತೆ ಮಾಡಬೇಕು ಅಂತ ನಾವಿಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಸೊ ಇಲ್ಲಿ ಎಲ್ರಿಗೂ ಕೇಕ್ ಕಟ್ಟಿಂಗ್ ಮಾಡಿ ತಿನ್ನಿಸಿ, ಸೊ ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ.
ವಿಡಿಯೋಸ್ करत राहणार.
ಈಗ ಹೋಗ್ತಾ ಇದೆ ಅದು.
ತಾಮ್ ತಾಮ್.
ಅದೇ ಕೇಳ್ದೆ, ನನಗೂ ಗೊತ್ತಿಲ್ಲ.
ಅದು ಇಲ್ಲಿ ಹಿಡಿಯೋರು ಬೇರೆ, ಇನ್ನೊಬ್ರು ಒಂದ್ ಒಂದ್ ವಾರ ಹೋಗ್ತಾರೆ ಮುಂದೆ ಅವರು.
ಅಂದ್ರೆ ಅವ್ರು ಅಲ್ಲಿ ಇರ್ತಾರೆ.
ಹಾ ಹಾ ಇಲ್ಲಿಂದ ಹಾಕೊಂಡು ಹೋಗ್ತಾರೆ, ಅಲ್ಲಿಂದ ತಕೊಂಡ್ಬರ್ತಾರೆ.
ಇನ್ನು ಸಮುದ್ರದ ದಡದಲ್ಲಿ ನಿಂತ್ಕೊಂಡು ಆಕಾಶ ನೋಡುವಂಥ ಮಜಾನೇ ಬೇರೆ. ಇನ್ನು ಆಕಾಶದಲ್ಲಿ ಚಂದ್ರ ಕಾಣ್ತಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವ. ಸೊ ಹಾಗಾಗಿ ನಾವು ಹೋದಾಗಲೂ ಚಂದ್ರ ತುಂಬ ಚೆನ್ನಾಗಿ ಕಾಣ್ತಿದ್ದ. ಸೊ ಹಾಗಾಗಿ ಅದು ಕೂಡ ನಾನಿಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ವಿಶಾಲವಾಗಿತ್ತು ಸಮುದ್ರ ತೀರದಲ್ಲಿ, ಯಾರೂ ಜನ ಇರಲಿಲ್ಲ, ನಮಗೊಂಥರ ಪ್ರೈವಸಿ ಅನ್ನಿಸ್ತು. ಇನ್ನು ಬೆಳಿಗ್ಗೆ ನಾವು ಎದ್ದಾಗ ಮುಂದಗಡೆನೇ ಟೆಂಪಲ್ ಮುಂದೆನೇ ರೂಮ್ ಮಾಡಿದ್ವಿ. ಸೊ ಹಾಗಾಗಿ ಬೇಗ ಬೇಗ ಎದ್ದು ಒಬ್ಬೊಬ್ಬರೇ ರೆಡಿ ಆಗ್ತಾ ಇದ್ದೀವಿ. ಸೊ ಇದು ನಾವು ಮಾಡಿದ್ದಂತಹ ರೂಮು. ಇದೊಂಥರ ಮನೆ ಥರ, ಅದನ್ನೇ ರೂಮ್ ಮಾಡಿ ಇವಾಗ ಕೊಟ್ಟಿದ್ದಾರೆ ಫ್ಯಾಮಿಲಿಗೆಲ್ಲ. ನಮ್ಮಮ್ಮ ಇಷ್ಟು ಜನಕ್ಕೆ ತಿಂಡಿ ಮಾಡಬೇಕಲ್ಲ, ಸೊ ಹಾಗಾಗಿ ಪಾರ್ಕಿಂಗ್ ಲಾಟಲ್ಲಿ ಗ್ಯಾಸ್ ಹಾಕ್ಕೊಂಡು ಪಲಾವ್ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಂದ ನಾವು ತಿಂಡಿ ತಿಂದ್ಕೊಂಡು ದೇವರ ದರ್ಶನಕ್ಕಂತ ಹೊರಟ್ವಿ. ಮುಂಚೆ ಎಲ್ಲ ಡೈರೆಕ್ಟು ಕ್ಯೂ ಪಾಯಿಂಟಿಗೆ ಹೋಗ್ತಾ ಇದ್ವಿ. ಬಟ್ ಈ ಸತಿ ಏನೋ ವಿಶೇಷವಾದ ಪೂಜೆ ಇದ್ದಿದ್ದರಿಂದ ಸೊ ಬಳಸ್ಕೊಂಡು ಹೋಗಬೇಕಾಯ್ತು. ನಾವು ತುಂಬ ಬಳಸ್ಕೊಂಡು ನಾವು ಅಲ್ಲಿ ಕ್ಯೂ ಪಾಯಿಂಟಿಗೆ ಹೋದ್ವಿ. ದೇವಸ್ಥಾನದ ಒಳಗಡೆ ಎಲ್ಲ ಅಲಂಕಾರಗಳೆಲ್ಲ ಮಾಡಿದರು, ಡೆಕೋರೇಷನ್ಸ್ ಎಲ್ಲ ಮಾಡಿದರು, ತುಂಬಾ ಚೆನ್ನಾಗಿತ್ತು. ಸೊ ಬಿಲ್ಡಿಂಗ್ ಒಳಗಡೆಯಿಂದ ಹೋದ್ವಿ, ಎಲ್ಲಿಂದ ಹೋದ್ವಿ, ಎಲ್ಲಿ ಎಲ್ಲಿಗೆ ಬಂದ್ವಿ ನಮಗೆ ಒಂದು ಗೊತ್ತಾಗಲಿಲ್ಲ. ಬಟ್ ಫೈನಲಿ ನಾವು ಒಂದು ಪಾಯಿಂಟಿಗೆ ಬಂದು ನಿಂತ್ಕೊಂಡ್ವಿ ಕಲ್ಯಾಣಿ ಹತ್ರ. ಇನ್ನು ಈಕೆ ಬಂದು ಐಶ್ವರ್ಯ ಅಂತ ನನ್ನ ಕಸಿನ್ ಸಿಸ್ಟರು, ನಮ್ಮ ಚಿಕ್ಕಪ್ಪನ ಮಗಳು. ಸೊ ನಾವು ಹೊರಗಡೆ ಟ್ರಿಪ್ಪು ಎಲ್ಲಾದರೂ ಹೋದರೆ ನಾವು ಎಲ್ಲ ಜೊತೆಗೆ ಹೋಗ್ತೀವಿ. ಸೊ ಇಲ್ಲಿ ಬಂದು ನನ್ನ ಮಗಳು ಯಾವಾಗಲೂ ಅವಳ ಜೊತೆನೇ ಇರ್ತಾಳೆ, ಯಾಕೆಂದರೆ ಅವಳಿಗೆ ಅವಳು ಕಂಡ್ರೆ ತುಂಬಾ ಇಷ್ಟ. ಹೋಯಾ.
शेख उन्नाला देखता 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 ರೈಟ್ಲ ತಿರ್ ಪಿರ್ಲಾದ ದೇಶ ಏ ಕುತ್ತು ದೇಕು ಕುತ್ತು ते तलासु ಬರ್ಲಾರ ते ಮಸಳಿ ಗಿಳಲ್ಲ देखता देखता देखता.
ಹಾ ಹೋಯ್.
हो, ते मसळी दरी घेतले ते मरस पंकू तुंगेतला ना ते म्हणजे गिळ सोडते.
ಹ್ಮ್ ಹ್ಮ್ ಹ್ಮ್.
ಕಲ್ಯಾಣಿಯಲ್ಲಿ ಮೀ ಮೀನನ್ನು ಹಿಡ್ಕೊಂಡಿತ್ತು ಆ ಪಕ್ಷಿ. ಸೊ ಅದನ್ನು ನಮ್ಮ ಮನೆಯವರು ತೋರಿಸಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಫೈನಲಿ ನಾವಿಲ್ಲಿ ದೇವಸ್ಥಾನದ ಹತ್ತಿರ ಬಂದಿದ್ದೀವಿ, ಅಂದರೆ ಸ್ವಲ್ಪ ಹತ್ತಿರ ಬಂದಿದ್ದೀವಿ. ಎಲ್ಲಿ ಅಂದರೆ ರಥ ನಿಂತ್ಕೊಳ್ಳುತ್ತಲ್ಲ, ಸೊ ಅಲ್ಲಿಗೆ ಬಂದಿದ್ದೀವಿ. ಇನ್ನು ಕಲ್ಯಾಣಿ ತುಂಬಾ ಚೆನ್ನಾಗಿತ್ತು. ಅದ್ರ ವೀಡಿಯೋ ಅಂತೂ ಕ್ಯಾಪ್ಚರ್ ಮಾಡ್ತಾನೇ ಇದ್ದೆ ನಾನು. ಸೊ ಅಷ್ಟು ಚೆನ್ನಾಗಿತ್ತು. ಸೂರ್ಯ ನಮಸ್ಕಾರ ಮಾಡೋರೆಲ್ಲ ಬಂದು ಇಲ್ಲಿ ಬ್ರಾಹ್ಮಿಣ್ಸು ಮಾಡ್ತಾರೆ, ಪಬ್ಲಿಕ್ಕಿಗೆ ಅಲೋ ಇರಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಎಷ್ಟು ಕಟ್ಟಿಗೆಗಳನ್ನು ಜೋಡಿಸಿದ್ದಾರೆ ಅಂತ. ಇದು ಬಂದು ಶ್ರೀಕೃಷ್ಣನ ರಥ. ಅವರ ಒಂದು ಜಾತ್ರೆ ಟೈಮಲ್ಲಿ ಈ ಒಂದು ರಥನ ಯೂಸ್ ಮಾಡ್ತಾರೆ. ಜನ ಕೂಡ ತುಂಬಾ ಇದ್ದರು ಉಡುಪಿಯಲ್ಲಿ. ಸೊ ಹಾಗಾಗಿ ಲೈನ್ ಕೂಡ ಕ್ಯೂ ಅಂತೂ ತುಂಬ ಇತ್ತು. ಸೊ ನಾವು ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗೋ ತನಕನೇ ಸಾಕಾಗೋಯ್ತು ನಮಗೆ. ನನ್ನ ಮಗಳು ಕೂಡ ನಮ್ಮ ಜೊತೆನೇ ನಡ್ಕೊಂಡು ಬಂದಳು. ಎಲ್ಲೂ ಕೂಡ ಪಾಪ ಸುಸ್ತು ಅಂತ ಹೇಳಲಿಲ್ಲ, ಎನರ್ಜೆಟಿಕ್ಕಾಗಿ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತಾಯಿದ್ಲು. ಇನ್ನು ಕಲ್ಯಾಣಿಯಲ್ಲಿ ಚೆನ್ನಾಗಿರುವಂತಹ ಬ್ಯೂಟಿಫುಲ್ ಆದಂತಹ ಮೀನುಗಳಿದ್ವು, ಪಕ್ಷಿಗಳಿದ್ವು, ಆಮೆಗಳಿದ್ವು. ನೀವು ಕೂಡ ಒಂದ್ಸತಿ ವಿಸಿಟ್ ಮಾಡಿ. ಸೊ ಫೈನಲಿ ನಾವಿಲ್ಲಿ ಟೆಂಪಲ್ ಒಳಗಡೆ ಬಂದಿದ್ದೀವಿ. ಬಟ್ ಟೆಂಪಲ್ ಒಳಗಡೆ ಮೊಬೈಲ್ಸ್ ಅಲೋ ಇರಲ್ಲ, ಯಾರೂ ತೊಗೊಂಡು ಹೋಗ್ಲಿಕ್ಕಂತ. ಸೊ ಒಂದು ಸರ್ಟೈನ್ ಲೊಕೇಶನ್ ತನಕ ಇರುತ್ತಷ್ಟೆ, ಇನ್ನು ಒಳಗಡೆ ಹೋದ್ಮೇಲೆ ಅಲೋ ಇರಲ್ಲ. ಸೊ ಇದು ಬಂದುಬಿಟ್ಟು ಬೆಳ್ಳಿ ಬಾಗಿಲು. ವಿಷ್ಣುವಿನ ದಶಾವತಾರ ಕೂಡ ಈ ಬಾಗಿಲು ಮೇಲೆ ಕೆತ್ತನೆ ಮಾಡಿದ್ದಾರೆ. ಬಾಗಿಲಂತೂ ತುಂಬಾ ಚೆನ್ನಾಗಿದೆ, ಬೆಳ್ಳಿದು ಆ್ಯಂಟಿಕ್ ಲುಕ್ ಇತ್ತು. ಸೊ ಅದನ್ನು ಕ್ಯಾಪ್ಚರ್ ಮಾಡೋಣ ಅಂತ ಇಲ್ಲಿ ಮಾಡಿದ್ದೀನಿ. ಸೊ ಫೈನಲಿ ನಾವಿಲ್ಲಿ ಒಳಗಡೆ ಹೋಗಿದ್ದೀವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಹೇಳಿಬಿಟ್ಟು. ಇನ್ನು ದರ್ಶನ ಮಾಡ್ಕೊಂಡು ಮಾಡ್ಕೊಳ್ಳೋರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ನಾವೆಲ್ಲ ದರ್ಶನಕ್ಕಂತ ನಿಂತಿದ್ದೀವಿ.
ಇನ್ನು ಒಳಗಡೆ ತುಂಬ ಚೆನ್ನಾಗಿತ್ತು ವ್ಯೂ. ಹಾಗೆ ಒಳ್ಳೊಳ್ಳೆ ಪೇಂಟಿಂಗ್ಸ್ಗಳಿದ್ವು, ಆ್ಯಂಟಿಕ್ ಪೇಂಟಿಂಗ್ಸ್ಗಳು ತುಂಬಾ ಚೆನ್ನಾಗಿತ್ತು. ನಮಗೆ ಉಡುಪಿ ಅಂದರೆ ಸೊ ಇದೊಂದೇ ನೆನಪಾಗೋದು, ಈ ಒಂದು ದೇವಸ್ಥಾನ ಅಷ್ಟೇ ನೆನಪಾಗುವಂಥದ್ದು. ಹಾಗೆ ಬೀಚ್ಗಳು ನೆನಪಾಗ್ತವೆ. ಸೊ ಫೈನಲಿ ನಾವಿಲ್ಲಿ ದರ್ಶನ ಮಾಡಿದ್ದೀವಿ. ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ. ಅಲ್ಲಿ ಕೆಲ ಕೀರ್ತನೆ ಪ್ರಾರ್ಥನೆಗಳು ನಡೀತಾ ಇದ್ವು. ಸೊ ಹಾಗೆ ಬ್ರಾಸಲ್ಲಿ ಮಾಡಿರುವಂಥ ಕೃಷ್ಣನ ಗೊಂಬೆಗಳು ತುಂಬ ಚೆನ್ನಾಗಿದ್ದು. ಹಾಗೆ ಪ್ರೈಸಸ್ ಕೇಳಿದ್ರೆ ತುಂಬಾ ಹೈ ಇರ್ತವೆ ಅಲ್ಲಿ ಅಲ್ಲಿಯ ಪ್ರೈಸಸ್ಸು.
ಇನ್ನು ಉಡುಪಿಯಿಂದ ನಾವು ಮುರುಡೇಶ್ವರ ಹೋಗಬೇಕಾಗಿತ್ತು. ಮಧ್ಯದಲ್ಲಿ ಮರವಂತೆ ಬೀಚ್ ಸಿಕ್ತು. ಸೊ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ರೀಲ್ಸ್ ಗಿಲ್ಸ್ ಮಾಡಿಕೊಂಡು ನಮ್ಮ ಒಂದು ಜರ್ನಿನ ನಾವು ಸ್ಟಾರ್ಟ್ ಮಾಡಿದ್ವಿ. ಇನ್ನು ಮುರುಡೇಶ್ವರ ತಲುಪೋಷ್ಟೊತ್ತಿಗೆ ಒಂದು ತ್ರೀ ತ್ರೀ ತರ್ಟಿ ಆಗೋಗಿತ್ತು. ಸೊ ಅಲ್ಲಿಂದ ನಾವು ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಹೊರಟು ಇಡಗುಂಜಿ ಗಣಪತಿ ದೇವಾಲಯನ ದರ್ಶನ ಮುಗಿಸ್ಕೊಂಡು ನಾವು ಹೊನ್ನಾವರಕ್ಕೆ ಹೋದ್ವಿ. ಹೊನ್ನಾವರದಲ್ಲಿ ಬೋಟ್ ರೈಡಿಗೆ ಹೋಗಿದ್ವಿ.
ಏ ನಾನು ಶಿಫ್ಟ್ जाता ना नाको ಬ್ಯಾಲೆನ್ಸ್ ಇತ್ತೆ ಬರಾಮಿಲ್ಲ.
ಇನ್ನು ಹೊನ್ನಾವರದಲ್ಲಿ ಮೀನು ಊಟ ಮಾಡಿಕೊಂಡು ಸೊ ನಮ್ಮ ನೆಕ್ಸ್ಟು ಪ್ರಯಾಣ ಬೆಳೆಸಿದ್ದೆ ಗೋಕರ್ಣ. ಗೋಕರ್ಣಕ್ಕೆ ನಾವು ನೈಟ್ ಆಗಿತ್ತು ಬರೋಷ್ಟೊತ್ತಿಗೆ ಲೆವೆನ್ ಓ ಕ್ಲಾಕು. ಅಲ್ಲಿ ರೂಮೆಲ್ಲ ನೋಡಿಕೊಂಡು ಸ್ಟೇ ಆಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ದೇವರ ದರ್ಶನಕ್ಕೆ ಹೊರಟ್ವಿ.
ಇಲ್ಲಿ ಇಲ್ಲಿ ತೆಗಿ.
ಆ ಗಾಲ್ಚಿನಮ್ಮ ಆ ಆ.
ಮನ್ನ.
ನನ್ನ
ಆ
ಇದೇನ ಆ ಕರ.
ಅಮ್ಮಲ್ ಬೇಸ್ ಕೇಳುಂಗಟ್ಲಿ ತವಾಸ್. ತೂ ತೂ ಕರ್ಮ ತೂ ಕರ್ಮ.
ನನ್ನ ಚಿನ್ನು ಆ ಇತ್ತ ದಿಕ್ಕಿತ್ತ ಇತ್ತ ಸೌಂಡು ಸೌಂಡ್ ಇರುತ್ತೆ ಇತ್ತ ಅಮ್ಮ ಮನ್ನ ಆ
ಆ ಆ ಅಯ್ಯಲ್ಲ ಅಯ್ಯಲ್ ಕೊಂಗಲ್ಲ ಕೊಂಗಲ್ಲ.
ಇತ್ತ ದಿಕ್ಕಿತ್ತ ಐತ ಇತ್ತ.
ಗೋಕರ್ಣದಲ್ಲಿ ಇದೇ ಒಂದು ಲಾಡ್ಜಲ್ಲಿ ನಾವು ಸ್ಟೇ ಆಗಿದ್ದು, ಗಣಂಜಯ ಲಾಡ್ಜ್ ಅಂತ ಹೇಳ್ಬಿಟ್ಟು. ಅಲ್ಲಿಂದ ಒಂದು ಎರಡರಿಂದ ಮೂರು ಕಿಲೋಮೀಟ್ರ್ ಆಗುತ್ತೆ ದೇವಸ್ಥಾನ. ಸೊ ನಾವು ದರ್ಶನಕ್ಕಂತ ದೇವಸ್ಥಾನಕ್ಕೆ ಹೊರಟ್ವಿ. ಜನ್ವರಿ ಟೈಮ್ ಆಗಿರೋದ್ರಿಂದ ಸ್ಕೂಲ್ ಹುಡುಗರು ಹಾಗೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿರೋರು ಸ್ವಾಮಿಗಳು ತುಂಬ ಜನ ಬಂದಿರ್ತಾರೆ. ಸೊ ಆಬ್ವಿಯಸ್ಲಿ ರಶ್ ಅಂತೂ ಇತ್ತು. ನಾವು ಕೂಡ ಲೈನಲ್ಲಿ ನಿಂತ್ಕೊಂಡು one one and half hour ಲೈನಲ್ಲಿ ನಿಂತ್ಕೊಂಡು ದರ್ಶನನ ಮಾಡ್ಕೊಂಡ್ವಿ. ಹಾಗೆ ಇಲ್ಲಿ ನಂದಿ ಕೂಡ ಸಾಕಿದ್ರು, ತುಂಬ ದೊಡ್ಡದಿತ್ತು ನಂದಿ.
ಬಾರ್ಮಾ.
ಇನ್ನು ಇಲ್ಲಿ ನಾವು ಲೈನಲ್ಲಿ ನಿಂತ್ಕೊಂಡು ದರ್ಶನ ಮಾಡ್ಲಿಕ್ಕಂತ ವೆಯ್ಟ್ ಮಾಡ್ತಿದ್ದೀವಿ. ಬಟ್ ನನ್ನ ತಮ್ಮ ನಮ್ಮ ಪಾಪು ಮಲ್ಕೊಂಡ್ಬಿಟ್ಟಿದ್ಲು ಎರಡನೇ ಅವಳು. ಸೊ ಹಾಗಾಗಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಒಂದು ಕಡೆ ಕೂತಿದ್ದಾನೆ. ಸೊ ದರ್ಶನ ಎಲ್ಲ ಚೆನ್ನಾಗಾಯಿತು, ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹೇಳಿ ಇಬ್ಬರು ಮಕ್ಕಳನ್ನು ಕೂರಿಸ್ಕೊಂಡು ನಮ್ಮ ಮನೆಯವರು ಆಟ ಆಡಿಸ್ತಾ ಇದ್ದಾರೆ. ಹಾಗೆ ಬಾಕಿ ಜನನೂ ಬರಬೇಕಾಗಿತ್ತಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ದೀವಿ.
ಗಚ್ಚಿ
ಗೋಕರ್ಣ ಬೀಚಲ್ಲಿ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ನಾವು ಸೊ ಇನ್ನೇನು ಹೊರಟಿ ಒಂದು ಟ್ವೆಂಟಿ ಕಿಲೋಮೀಟರ್ಸ್ ಹೋಗಿದ್ವಿ ಗೋಕರ್ಣದಿಂದ. ಅಷ್ಟೊತ್ತಿಗೆ ನನ್ನ ದೊಡ್ಡ ಮಗಳು ಜಿಷ್ಣುಪ್ರಿಯಾಳ ಒಂದು ಹೆಲ್ತ್ ಅಪ್ಸೆಟ್ ಆಯಿತು, ಸ್ವಲ್ಪ ಫೀವರ್ ಆಗಿತ್ತು ಅವಳಿಗೆ. ಸೊ ಹಾಗಾಗಿ ಅಲ್ಲೇ ಒಂದು ಚರ್ಚು ಹಾಸ್ಪಿಟಲ್ ಇತ್ತು, ಅಲ್ಲಿ ಕರ್ಕೊಂಡೋಗಿ ಅವಳಿಗೆ ಟ್ರೀಟ್ಮೆಂಟ್ ಕೊಡಿಸಿ ಮೆಡಿಸಿನ್ ತಗೊಂಡು ನಾವು ಅವತ್ತು ಅಲ್ಲೇ ಗೋಕರ್ಣದಲ್ಲಿ ಸ್ಟೇ ಆಗಬೇಕು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಅಲ್ಲೇ ಒಂದು ಪ್ರೈವೇಟ್ ವಿಲಾ ಇತ್ತು, ಅದು ಅಲ್ಲಿ ಸ್ಟೇ ಆಗಿ ನಾವು ನೆಕ್ಸ್ಟ್ ಡೇ ಇಲ್ಲಿ ಯಾಣ ಹೋಗ್ತಾ ಇದ್ದೀವಿ. ಸೊ ಮಕ್ಕಳಿಗೆ ಸ್ವಲ್ಪ ಹುಷಾರಿಲ್ಲ ಅಂದ್ರೂ ನಾವು ಟ್ರಾವೆಲ್ ಮಾಡಲಿಕ್ಕೆ ಆಗಲ್ಲ, ಈ ಥರ ಎಲ್ಲ ಒಂದು ಒಂದು ಸಂದರ್ಭದಲ್ಲಿ ಆಗ್ತವೆ. ಸೊ ಆವಾಗ ನಾವು ಅಲ್ಲೇ ಸ್ಟೇ ಆಗೋದು ತುಂಬ ಒಳ್ಳೆ ಒಳ್ಳೆ ಡಿಸಿಷನ್ ಆಗಿರುತ್ತೆ, ಮಕ್ಕಳಿಗೂ ಸ್ವಲ್ಪ ರೆಸ್ಟ್ ಸಿಗುತ್ತೆ. ನಮಗೂ ಪೇರೆಂಟ್ಸ್ಗಳಿಗೂ ಆತಂಕ ಇರುತ್ತೆ ಮಕ್ಕಳದ್ದು ಹೆಲ್ತ್ ಮೇಲೆ, ಬಟ್ ಮೆಡಿಸಿನ್ ಇತ್ತಲ್ವ ಅನ್ನೋ ಒಂದು ಧೈರ್ಯದ ಮೇಲೆ ನಾವು ಬಂದ್ವಿ. ಹಾಗೆ ಡಾಕ್ಟ್ರು ಕೂಡ ಹೇಳಿದರು ಮೆಡಿಸಿನ್ ಕೊಡಿ ಟೈಮ್ ಟು ಟೈಮು ಆರಾಮಾಗ್ತಾಳೆ ಅಂತ ಒಂದು ಭರವಸೆನ ಕೊಟ್ಟಿದ್ದರು. ಹಾಗಾಗಿ ನಾವು ಊರಿಗೆ ಬಂದಮೇಲೆ ಬ್ಲಡ್ ಟೆಸ್ಟ್ ಕೂಡ ಮಾಡಿಸ್ಬೇಕಾಗಿತ್ತು. ಸೊ ಅದೊಂದಕ್ಕೋಸ್ಕರ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಅವಳು ಕೂಡ ಆರಾಮಾಗಿದ್ಲು.
ಏನೂ ಸ್ಟ್ರೆಸ್ ಆಗೋದು, ಸುಸ್ತಾಗೋದು ಆ ಥರ ಏನೂ ಆಗಿರಲಿಲ್ಲ. ಸೊ ಹಾಗಾಗಿ ನಾವು ಇವಾಗ ಯಾಣಕ್ಕೆ ಬಂದಿದ್ದೀವಿ. ಯಾಣದಲ್ಲಿ ನಾವು ಒಂದು ಕಾರವರು ಬಂದಿದ್ವಿ, ಇನ್ನೊಂದು ಕಾರವರಿಗೆ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಅವರು ಬಂದ ಮೇಲೆ ನಾವಿವಾಗ ಯಾಣ ಪ್ರಯಾಣ ಅಂದರೆ ಏನು ದೇವಸ್ಥಾನ ಇದೆ ಅಲ್ಲಿ ನಾವು ಹೋಗ್ತಾ ಇದ್ವಿ. ಈ ಒಂದು ಆರ್ಚಿಂದ ನಿಮಗೆ ಜಸ್ಟು ಹಾಫ್ ಕಿಲೋಮೀಟರ್ ಅಷ್ಟೇ ದೇವಸ್ಥಾನ ಸಿಗುತ್ತೆ ನಿಮಗೆ. ಇನ್ನು ಕೆಲವೊಬ್ಬರು ಟ್ರಕ್ಕಿಂಗ್ ಅಂತ ಹೋಗ್ತಾರೆ. ಟ್ರಕ್ಕಿಂಗಿಗೆ ಜಾಸ್ತಿ ಅವಕಾಶ ಇರುತ್ತೋ ಇಲ್ವೋ ನನಗಷ್ಟು ಮಾಹಿತಿ ಇಲ್ಲ ಅದ್ರ ಬಗ್ಗೆ. ಸೊ ಕೇಳಿಕೊಂಡು ನೀವು ಹೋಗಬೇಕಾಗತ್ತೆ. ನಮಗೆ ನಾವು ಫ್ಯಾಮಿಲಿಯವರು ಇದ್ದಿದ್ದರಿಂದ ನಾವು ಬರೀ ದೇವಸ್ಥಾನ ಒಂದು ವಾಚ್ ಮಾಡ್ಕೊಂಬಂದರೆ ಸಾಕು ಅಂತ ನಾವು ಡಿಸೈಡ್ ಮಾಡಿದ್ವಿ. ಇನ್ನು ಇಲ್ಲಿ ನನ್ನ ತಂಗಿ ನೋಡ್ಬೋದು ನೀವು, ಅವಳು ಎಲ್ಲಿ ಹೋದ್ರೂ ಹೀಗೆ ಏನಾದರೂ ಒಂದು ಚಿಕ್ಕ ಮಕ್ಳ ಥರ ಆಟ ಆಡ್ತಾ ಇರ್ತಾಳೆ. ಈ ಬೇರು ಹಿಡ್ಕೊಂಡು ಇವಾಗ ಸೊ ಜೋಕಾಲಿ ಆಡ್ತಾ ಇದ್ದಾಳೆ. ನಮಗೆ ಭಯ ಆಗ್ತಾಯಿತ್ತು, ಅಕ್ಕಪಕ್ಕ ಕಾರ್ ಇತ್ತಲ್ವ, ಎಲ್ಲಿ ಬಿದ್ದೋಗುತ್ತೋ, ಕೊಂಬೆ ಬಿದ್ದೋದ್ರೆ ಅದು ನಮ್ಮ ಮೇಲೆ ಬರುತ್ತೆ ಅಂತ. ಇಲ್ಲ ಅವಳ ಜೊತೆ ನಮ್ಮ ಅಮ್ಮನೂ ಸೇರ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಸದ್ಯ ಅವ್ರು ಮಾಡಲಿಲ್ಲ ಆ ಕೆಲಸನ, ಮತ್ತು ಇವಳೇ ಕಂಟಿನ್ಯೂ ಮಾಡಿದ್ಲು. ನಾವು ಬೈತಾ ಇದ್ವಿ, ಬೇಡ ಅಕ್ಕಪಕ್ಕ ಕೊಂಬೆಗಳು ಬಿದ್ದರೆ ಆಮೇಲೆ ಕಾರ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಸೊ ನನ್ನ ಮಗಳಿಗೆ ಈ ಥರ ನಾನು ಒಂದು ಕ್ಯಾರಿ ಬ್ಯಾಗಲ್ಲಿ ಹಾಕ್ಕೊಂಡಿದ್ದೀನಿ, ಹಾಕ್ಕೊಂಡು ಅವಳನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ನಾವು ಒಂದು ಐದು ಜನ ಹೋಗಿದ್ವಿ. ನಾನು, ನಮ್ಮ ಮನೆಯವರು, ಕಿರಣು, ಐಶು, ಪಾಪು ಹಾಗೆ ನಮ್ಮ ಮಾವ, ಇಷ್ಟು ಜನ ನಾವು ಅಲ್ಲಿಗೆ ಹೋಗಿದ್ವಿ. ಸೊ ಹೋಗ್ತಾ ಇರ್ಬೇಕಾದ್ರೆ ರಸ್ತೆ ತುಂಬಾ ಕೆಟ್ಟದಾಗಿತ್ತು, ಸ್ವಲ್ಪ ನಡೆಯೋಕ್ಕೆಲ್ಲ ಕಷ್ಟ ಆಗ್ತಾಯಿತ್ತು. ಆದರೂ ಕೋಲು ಇಟ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ವಿ. ಇನ್ನು ಈ ಒಂದು ಯಾಣ ಪ್ಲೇಸ್ ನೋಡಿ ನನಗೆ ಕೊಡೈಕೆನಾಲಲ್ಲಿರುವಂಥ ಗುಣ ಕೇವ್ಸ್ಗಳು ನೆನಪಾದವು. ನಾನು ಪ್ರೀವಿಯಸ್ ಆಗಿ ಯೂಟ್ಯೂಬಲ್ಲಿ ಅದೇ ವೀಡಿಯೋಸ್ ನೋಡ್ತಾ ಇದ್ದೆ.
ಹೊಸ ಹೊಸ ಸ್ಟಾರ್ಟ್ ಉಲ್ಲತ್ತಿಲ್ಲ.
ಚಡ್ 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 ಚಡ್.
ಹ್ಮ್ ಏಯ್ ಜಿಷ್ಣು,
ಆರಾಮ್ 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 ಆರಾಮ್.
ಹಲೆಗೆಲೆಯ
ಏ ಎಷ್ಟು ಆಳ ಆಯ್ತು ಗೊತ್ತಿಲ್ಲ.
ಚಲಮ್ಮ तो समझे जावन.
ದೇವರ ಬೆಟ್ಟ ಜಾಗ ಗ್ಯಾಪ್ ಆಯ್ತು ಹೋಗ್ತೀನಿ ಮಸ್ತ್ ಚಲ್.
ಏದಕ್ಲ ಮಂಜುಮೆಲ್ ಬಾಯ್ಸ್ ಇಲ್ಲ ಮುಂದೆಕ ಯಾರ್ಯಂ ಯಾಕ ಮುನಾರ್ ಮಂದಿ ಗುಣ ಕೇವ್ಸ್ ಬಲೂನ್ ತತ್ತಲ್ತ ಸ್ಟೋರಿ ತತ್ತ ಚಾರ್ಲಿ ರಾಣಕ್ಕೆ ಇನ್ಸಿಡೆಂಟ್, ರಿಯಲ್ ಇನ್ಸಿಡೆಂಟ್.
ಮನದ ಹ್ಮ್ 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 ಹ್ಮ್
करले.
ಅವ್ನು ಬಿದೋಗ್ತಾನೊಬ್ಬ, ಅವನನ್ನ ತೆಗಿತಾರೆ.
असल्या याच्यामध्ये
ಹ್ಞೂ,
ಗೊತ್ತು, ಅವ್ರು ನೋಡಿದ್ದಾರೆ.
ನೋಡಿದ್ದಾರೆ.
ನೋಡಿದಿರಲ್ಲ ನೀವು ಮಂಜು ಮೇಲ್ ಬಾಯ್ಸ್. ದೊಡ್ಡ ಮನೆ ಸಪ್ಡಿಂಗ್ ತಾನೆ ಲಾಸ್ಟ್ಲ ಏಕ್ ಕೊಡಕಿರೋ हे करून मगन काढतात ना.
नन्ने ते ये हाता कट करताय ना ते या.
हातकट हातकट.
हो, त्याच्या हाताचं ते घेतलं ते दोंडाला कोणाला त्याने का- काय बी करायला ना, ते हाताच कट कर सुरते.
हां. हां.
इथं वरते चढून बसा.
तेच काय की माझ्या अंदाज.
ಇನ್ನು ಇದು ಬಂದು ಸ್ಟೋನ್ ಥರ ಇಲ್ಲ, ಅದು ಸ್ಟೋನ್ ಅಲ್ಲ, ಅದು ಆ ಕೇವ್ಸಲ್ಲಿರುವಂಥದ್ದು. ಅದೊಂಥರ ಮೆಟೀರಿಯಲಿಂದ ಫಾರ್ಮ್ ಆಗಿರುತ್ತೆ. So approximate one and half to two kilometers ಆಗುತ್ತೆ ಟೋಟಲು. ಸೊ ಇಲ್ಲಿ ಬಂದು ನಮ್ಮ ಮಾವ ಪಾಪ ಸುಸ್ತಾಗಿದ್ದಾರೆ. ನನ್ನ ತಂಗಿ ಕೋಲು ಹಿಡ್ಕೊಂಡು ಕರ್ಕೊಂಡು ಬರ್ತಾ ಇದ್ದಾಳೆ. ಸೊ ಇಳಿಯೋದು ಹೆಂಗೋ ಇಳಿದ್ಬಿಟ್ವಿ, ಬಟ್ ಹತ್ತಬೇಕಾದ್ರೆ ತುಂಬಾ ಕಷ್ಟ ಆಯಿತು ನಮಗೆ. ಸೊ ಇಲ್ಲಿ ನಾವಂತೂ ಫುಲ್ ಸುಸ್ತಾಗ್ಬಿಟ್ಟಿದ್ವಿ, ಫುಲ್ ಬೆವತ್ತೋಗ್ಬಿಟ್ಟಿದ್ವಿ. ಸೊ ಒಂದು ಕಡೆ ಕೂತ್ಕೊಂಡಿದ್ದಾರೆ ನಮ್ಮ ಮನೆಯವ್ರು ರೆಸ್ಟ್ ಮಾಡಿಕೊಂಡು. ಇಲ್ಲಿ ನಮ್ಮ ಮಾವ ಮೆಲ್ಲ ಮೆಲ್ಲಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಹಾಂ, ಅವ್ರಿಗೆ ಅಷ್ಟು ವಯಸ್ಸಾದ್ರೂ ಪಾಪ ನಮ್ಮ ಜೊತೆ ಮೆಲ್ಲ ಮೆಲ್ಲಗೆ ಎಲ್ಲ ನೋಡ್ಕೊಂಡು ಬಂದರು. ಸೊ ಪಾರ್ಕಿಂಗ್ ಲಾಟಿಗೆ ಬಂದ್ವಿ. ನನ್ನ ಮಗಳು ಆಟ ಆಡ್ತಾಯಿದ್ಲು. ಹಾಗೆ ನಮ್ಮಮ್ಮ ಪಾರ್ಕಿಂಗಲ್ಲಿ ಅಡುಗೆ ಮಾಡ್ತಾಯಿದ್ರು. ಪೂರಿ ಮತ್ತು ಸಾಗು ಮಾಡಿದರು. ಸೊ ಟ್ರೆಕ್ಕಿಂಗ್ ಹೋಗಿ ಬಂದವರು ಸುಸ್ತಾಗಿರ್ತಾರಲ್ವ, ಸೊ ಅವ್ರಿಗೆ ಫುಡ್ ಬೇಕಲ್ಲ, ಅದಕ್ಕೆ ಪ್ರಿಪೇರ್ ಮಾಡ್ತಾಯಿದ್ರು. ಇನ್ನು ನಾವು ಅಲ್ಲಿಂದ ಮುರುಡೇಶ್ವರ ಹೋದ್ವಿ ಮತ್ತೆ ಈವ್ನಿಂಗು. ಈವ್ನಿಂಗು ಮುರುಡೇಶ್ವರದಲ್ಲಿ ಲೈಟಿಂಗ್ ಹಾಕಿದ್ರು, ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ಇನ್ನು ಮುರುಡೇಶ್ವರದಲ್ಲಿ ಲೈಟಿಂಗ್ಸ್ ಎಲ್ಲ ನೋಡಿಕೊಂಡು ಹಾಗೆ ಬೀಚ್ ಹತ್ರ ಒಂದು ರೌಂಡ್ ಕೂಡ ಹೋಗಿದ್ವಿ. ಬಟ್ ನೈಟ್ ಆಗಿದ್ದರಿಂದ ಅಲ್ಲಿ ಪೊಲೀಸವರು ಜಾಸ್ತಿ ಹೊತ್ತು ಇರೋಕ್ಕೆ ಬಿಡಲಿಲ್ಲ. ಹಾಗಾಗಿ ನಾವು ಅಲ್ಲೇ ಒಂದು ಕಡೆ ಊಟ ಮಾಡಿಕೊಂಡು ನೆಕ್ಸ್ಟು ನಮ್ಮ ಪ್ರಯಾಣನ ಕೊಲ್ಲೂರಿಗೆ ಬೆಳೆಸಿದ್ವಿ. ಕೊಲ್ಲೂರಿಗೆ ರೀಚ್ ಆಗೋ ತನಕನೇ ಒಂದು ಲೆವೆನ್ ತರ್ಟಿ ಆಗಿತ್ತು. ಸೊ ಅಲ್ಲಿ ಸ್ಟೇ ಆಗಿ ಬೆಳಿಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮೂಕಾಂಬಿಕೆ ದೇವಿಯ ದರ್ಶನಕ್ಕೆ ಹೋದ್ವಿ. ಸೊ ದರ್ಶನವೂ ಆಯಿತು. ಸೊ ನೆಕ್ಸ್ಟು ನಾವು ಶೃಂಗೇರಿಗೆ ಹೋಗಬೇಕಾಗಿ ಹಾಗೆ ಹೋಗ್ತಾ ತಂದಿದ್ದ ಸ್ನ್ಯಾಕ್ಸ್ನೆಲ್ಲ ಒಂದು ಕಡೆ ರೋಡ್ ಸೈಡು ಚಾಪೆ ಹಾಕ್ಕೊಂಡು ಈ ಥರ ಯಾವುದು ವೆಹಿಕಲ್ ಓಡಾಡ್ದಲೇ ಇರೋ ರೋಡಲ್ಲಿ ಈ ಥರ ಕುತ್ಕೊಂಡು ನಾವು ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ತಿನ್ಕೊಂಡ್ವಿ. ಒಂಥರ ಚೆನ್ನಾಗಿತ್ತು.
ಬೇಕಿತ್ತು.
ಹಾಯ್ ಅಮ್ಮ.
ಐಶು, ಎಷ್ಟು ಕ್ವಾಟ್ರ್ ಕುಡ್ದೆ? ಎಷ್ಟು ಕುಡ್ದೆ? ಒಂದು ಬಾಟ್ಲ್ ಇಟ್ಕೊಂಡಿದೀಯಲ್ಲೇ, ಒಂದು ಬಾಟ್ಲ್ ಬೇಕೇನೆ ನಿನಗೆ?
ಹೀಗೆ ಸ್ವಲ್ಪ ಮೋಜು ಮಸ್ತಿ ಮಾಡಿಕೊಂಡು ನಾವು ಆಗುಂಬೆ ಮುಖಾಂತರ ಶೃಂಗೇರಿನ ತಲುಪಿದ್ವಿ. ಶೃಂಗೇರಿ ತಲುಪೋಷ್ಟೊತ್ತಿಗೆ ಒಂದು ಐದೂವರೆ ಆಗಿತ್ತು. ಸೊ ದರ್ಶನ ಕೂಡ ಮಾಡ್ಕೊಂಡ್ವಿ, ಚೆನ್ನಾಗಾಯಿತು. ಹಾಗೆ ಅಲ್ಲಿ ಸೇತುವೆ ಇತ್ತಲ್ಲ, ಅಲ್ಲಿ ಕೂಡ ಹೋಗಿ ಕೆಳಗಡೆ ಮೀನುಗಳಿದ್ವು ನದಿಯಲ್ಲಿ, ಅದು ಕೂಡ ನೋಡಿಕೊಂಡು ಹಾಗೆ ಸುತ್ತಮುತ್ತ ಇರುವಂತಹ ದೇವಸ್ಥಾನಗಳ ವೀಕ್ಷಣೆ ಕೂಡ ಮಾಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕಾಲವನ್ನು ಕಳೆದು ನಮ್ಮ ಊರಿಗೆ ನಾವು ನಮ್ಮ ಪ್ರಯಾಣನ ಬೆಳೆಸಿದ್ವಿ. ಇದಾಗಿತ್ತು ನಮ್ಮ ಐದು ದಿನ ಪ್ರವಾಸದ ವ್ಲಾಗ್. ಸೊ ಕೆಲವೊಂದು ಫೋಟೋಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ವಾಚ್ ಮಾಡಿ. ಹೋಪ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನನ್ನ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಹೀಗೆ ನಿಮ್ಮ ಪ್ರೋತ್ಸಾಹ ನನ್ನ ಮೇಲಿರಲಿ ಅಂತ ಕೇಳ್ಕೊತೀನಿ. ಸೊ ಎಲ್ರಿಗೂ ಶುಭವಾಗಲಿ. ಬಾಯ್.